पहला काम मेरे आराध्य देव छत्रपति शिवाजी महाराज में उनके चरणों में।
ಆ ಲೊಕೇಶನ್ಗಿರೋ ವಿಂಡು ಮತ್ತಿತರ ಕಂಡೀಷನ್ಸ್ ಆಫ್ ವೆದರ್ಸು ಇದೆಲ್ಲ ನೋಡಿಲ್ಲ ಯಾರುವೆ. ಸ್ಟ್ರಕ್ಚರಲ್ಲಿ ಕಂಪ್ಲೀಟ್ಲಿ ರಾಂಗ್ ಹೋಗಿರ್ತಾರೆ. ಮತ್ತು ಇದರ ಜೊತೆಗೆ ಇನ್ನು ಯಾರ್ಯಾರು ಕೈಯಾಡಿಸಿರ್ತಾರೋ, ಭಾರತದಲ್ಲಿ ಯಾವುದ್ರಲ್ಲಿ ಯಾರು ಬೇಕಾದ್ರೂ ಕೈ ಆಡಿಸ್ಬೋದು. ಕಾಸು
ಅದಕ್ಕೆ ನೇರ ಪ್ರಧಾನಿನೇ ಜವಾಬ್ದಾರರಾಗಬೇಕು.
ಪ್ರಧಾನಿ ಯಾಕೆ ಹಾಕ್ತಾರ್ರಿ? ಅವ್ರಿಗೇನು
ಆ ಕ್ಷಮೆ ಕೇಳಿದ ತಕ್ಷಣ ಅವ್ರ
ಕ್ಷಮೆ ಕೇಳ್ತಿರೋದು ಅವರು ಅವರದ್ದೇ ಆದ ವೈಯಕ್ತಿಕ ಕಾರಣಗಳು ಹಾಗೂ ಬಹಿರಂಗವಾಗಿ ಕೇಳಬೇಕು, ನಾನೇ ಉದ್ಘಾಟನೆ ಮಾಡಿದ್ದು ಹಿಂಗೆ ಆಯ್ತಲ್ಲಪ್ಪ ಅಂತ.
ಬೇಸರ
ಅದಕ್ಕೆ ಅವರೆಲ್ಲ ಅವ್ರು ಯಾಕೆ ಹಾಕ್ತಾರೆ ಕೂತ್ಕೊಂಡು?
ಅಲ್ಲ, ಟೀಕ್ಸು
ಏನು ಅವರೇನು ಸಿಮೆಂಟ್ ಕಲಸ್ಬಿಟ್ಟು ಅಲ್ಲಿ ಮೆತ್ತಿರ್ತಾರ ಕೂತ್ಕೊಂಡು?
ಅವ್ರ ಪಾತ್ರ ಏನಿರಲ್ಲ.
ಅವ್ರಿಗೇನಾಗಲ್ಲ, ಅದು ಯಾರಾದರೂ ಆಗಲ್ಲ ಅಂತ ನಾನು ಹೇಳೋದು ಅಲ್ವಾ?
ಹೌದು, ಹಾ,
ಈಗ ಇಲ್ಲಿ ಚೀಫ್ ಮಿನಿಸ್ಟರ್ಗಳು ಯಾವುದೋ ಒಂದು ಬ್ರಿಡ್ಜನ್ನೋ ಫ್ಲೈಓವರ್ನೋ ಅಥವಾ ರಸ್ತೆಗೆ ಟಾರ್ ಹಾಕಿದ್ದಕ್ಕೆ MLAಗಳು ನಿಂತ್ಕೊಂಡು ಫೋಟೋ ತೆಗ್ಸಿರ್ತೀರಿ. ಮೂರನೇ ದಿನಕ್ಕೆ ನಮ್ಮವ್ರಿಗೆ ಹಿಂಗೆ ತೆಗೆದ್ರೆ ಹಂಗಂಗೇ ಬರ್ತಿರುತ್ತೆ, ದೋಸೆ ಇಡ್ಲಿ ಬಂದಂಗೆ ಒಳ್ಳೆ.
ಚಕ್ಕೆ ಚಕ್ಕೆ,
ಅದಕ್ಕೇನು ಹೇಳಬೇಕು?
ಹೌದು.
ಹಂಗಲ್ಲ ಅದು. But it's a very sad reflection of our system planning ಎಲ್ಲ.
ಮಹಾರಾಷ್ಟ್ರದಲ್ಲಿ ಶಿವಾಜಿ ಪ್ರತಿಮೆ ನೆಲಕ್ಕುರುಳಿದೆ. ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡಿರುವಂತಹ ಶಿವಾಜಿ ಪ್ರತಿಮೆ ನೆಲಕ್ಕುರುಳಿದೆ. ಇದನ್ನ ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣವರು ವಿಶ್ಲೇಷಣೆ ಮಾಡ್ತಾ ಇದ್ರು. ಅವ್ರು ಹೇಳಿದ್ರು, ಪ್ರಧಾನಮಂತ್ರಿದೇನ್ರಿ ತಪ್ಪಿದೆ, ಪ್ರಧಾನಮಂತ್ರಿಗಳು ಕ್ಷಮೆ ಕೇಳಿದ್ದಾರೆ, ತಾನು ಉದ್ಘಾಟನೆ ಮಾಡಿದಂತಹ ಮೂರ್ತಿ ಕೆಳಗಡೆ ಬಿತ್ತು ಅಂತ ಕ್ಷಮೆ ಕೇಳಿದ್ದಾರೆ. ಪ್ರಧಾನಮಂತ್ರಿಗಳೇನಾದ್ರು ಸಿಮೆಂಟ್ ಹಾಕಿ ಕಲ್ಸಿದ್ರ? ಪ್ರಧಾನಮಂತ್ರಿಗಳೇನಾದ್ರೂ ಮಾಡಿದ್ರ? ಯಾರೋ ಒಬ್ಬ ರೋಡ್ ಮಾಡ್ತಾನೆ, ಆ ರೋಡನ್ನ ಎಳೆ ಎಳೆಯಾಗಿ ಬರುತ್ತೆ, ದೋಸೆ ತರ ಬರುತ್ತೆ, ಇಡ್ಲಿ ತರ ಬರುತ್ತೆ, ಹಂಗಂತೇಳಿ ಸರ್ಕಾರವನ್ನ ಬ್ಲೇಮ್ ಮಾಡೋಕ್ಕಾಗುತ್ತೇನ್ರಿ? ಇದು ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣ, ನಿಜಕ್ಕೂ ನಾ ಎಕ್ಸ್ಪೆಕ್ಟೇ ಮಾಡಿಲ್ಲ ರಂಗಣ್ಣ ಈ ರೀತಿ ಮಾತಾಡ್ತಾರೆ ಅಂತೇಳಿ. ಹಿರಿಯ ಪತ್ರಕರ್ತರು, ಪಬ್ಲಿಕ್ ಟಿವಿಯ ಹಿರಿಯ ಪತ್ರಕರ್ತರು ರಂಗಣ್ಣ ಮಾತನಾಡಿದ್ದೇನೆಂದ್ರೆ, ನಮ್ಮ ಪ್ರಧಾನಮಂತ್ರಿಗಳು ತಪ್ಪೇ ಮಾಡಿಲ್ಲ, ನಮ್ಮ ಪ್ರಧಾನಮಂತ್ರಿಗಳದ್ದು ತಪ್ಪೇ ಇಲ್ಲ, ಆ ಮೂರ್ತಿ ಬೀಳೋದಕ್ಕೂ ಪ್ರಧಾನಮಂತ್ರಿಗಳಿಗೂ ಸಂಬಂಧವೇ ಇಲ್ಲ, ಸ್ಪೇಸ್ ಟೆಕ್ನಾಲಜಿಯ ಮೂಲಕ ನಾವು ರಸ್ತೆಗಳನ್ನ ನಿರ್ಮಾಣ ಮಾಡ್ತೇವೆ ಅಂತೇಳಿ ನಮ್ಮ ಪ್ರಧಾನಮಂತ್ರಿಗಳು ಹೇಳಿಕೆ ಕೊಟ್ಟಿದ್ರಲ್ಲ. ಇವತ್ತು ಕಾರ್ಕಳದಲ್ಲಿ ಪರಶುರಾಮನ ಮೂರ್ತಿ ಇವತ್ತು ಎಂತಹ ಕೆಟ್ಟದಾಗಿ ಮೂರ್ತಿಯನ್ನ ನಿರ್ಮಾಣ ಮಾಡಿ ಇವತ್ತು ಮೂರ್ತಿಯನ್ನ ಇಳಿಸಿ ಮತ್ತೊಮ್ಮೆ ಮಾಡ್ತಾ ಇದ್ದಾರಲ್ಲ, ಹಾಗಾದ್ರೆ ಕಾರ್ಕಳದ ಸುನಿಲ್ ಕುಮಾರ್ದು ತಪ್ಪಿಲ್ಲ. ಈ ರಸ್ತೆಗಳನ್ನ ಮಾಡ್ತಾ ಇದ್ದಾರಲ್ಲ, ಕಳಪೆ ರಸ್ತೆ ಕಾಮಗಾರಿಗಳನ್ನ ಮಾಡ್ತಾ ಇದ್ದಾರೆ, ಹಾಗಾದ್ರೆ ಅವ್ರದ್ದು ತಪ್ಪಿಲ್ಲ.
ಈ ರಾಜ್ಯದ ಏನು ಲೋಕೋಪಯೋಗಿ ಸಚಿವರದು ತಪ್ಪಿಲ್ಲ, ಶಾಸಕರದು ತಪ್ಪಿಲ್ಲ, ಯಾವುದೇ ಸಚಿವರದು ತಪ್ಪಿಲ್ಲ. ತಪ್ಪು ಯಾರದ್ದು? ಪಬ್ಲಿಕ್ ಟಿವಿಯ ರಂಗಣ್ಣನವರ ಪ್ರಕಾರ ತಪ್ಪು ಯಾರದ್ದು ಅಂದ್ರೆ ಕೆಲಸ ಮಾಡೋನ್ ತಪ್ಪು. ಅವರು ಪ್ರಧಾನಮಂತ್ರಿಗಳನ್ನ ಸಮರ್ಥನೆ ಮಾಡ್ಕೊಳ್ಳೋ ಭರದಲ್ಲಿ ಇವೆಲ್ಲವನ್ನೂ ಮರೆತು ಬಿಟ್ರು. ಇವತ್ತು ಪವರ್ ಟಿವಿ ಪಬ್ಲಿಕ್ ಟಿವಿನಲ್ಲಿ ಏನಾದರೂ ಸಮಸ್ಯೆ ಆಯಿತು ಅಂದ್ರೆ ರಂಗಣ್ಣನ್ ತಪ್ಪಿಲ್ಲ, ಅಲ್ಲಿ ಕೆಲಸ ಮಾಡೋರ್ದು ತಪ್ಪು. ಪಬ್ಲಿಕ್ ಟಿವಿನಲ್ಲಿ ಹಲವಾರು ತಪ್ಪು ಸುಳ್ಳು ಸುದ್ದಿಗಳನ್ನ ಹಾಕಿ ಕ್ಷಮೆ ಕೇಳಿದ್ರಲ್ಲ, ಅದು ಪಬ್ಲಿಕ್ ಟಿವಿಯ ರಂಗಣ್ಣ ಸಂಪಾದಕರ ತಪ್ಪಲ್ಲ, ಅಲ್ಲಿ ಯಾರು ಕೆಲಸ ಮಾಡಿರ್ತಾರಲ್ಲ ಅವ್ರದ್ದು ತಪ್ಪು. ಇಂತಹ ಪತ್ರಕರ್ತರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಇಂತಹ ಪತ್ರಕರ್ತರು ಸ್ಪೇಸ್ ಟೆಕ್ನಾಲಜಿಯ ಮೂಲಕ ಏನೋ ಪಾರ್ಲಿಮೆಂಟ್ ಕಟ್ಟಡವನ್ನು ನಿರ್ಮಾಣ ಮಾಡಿದ್ರು. ಅವತ್ತೂ ಸಹ ಇದೇ ಪಬ್ಲಿಕ್ ಟಿವಿಯ ರಂಗಣ್ಣ ಹೇಳ್ತಾರೆ, ಅದೆಲ್ಲ ಮಾಮೂಲ್ ರೀ, ನೀರು ಸುರಿಯೋದು ಮಾಮೂಲಿ ಅಂತ ಹೇಳಿದ್ರು. ಪಾರ್ಲಿಮೆಂಟ್ ಒಳಗಡೆ ನೀರು ಸುರಿಯೋದನ್ನ ಮಳೆಯಲ್ಲಿ ಅದು ಕಾಮನ್ ಅಂತ ಹೇಳಿದ್ರು. ಏರ್ಪೋರ್ಟ್ಗಳು ಬಿದ್ದವಲ್ಲ, ಏರ್ಪೋರ್ಟ್ಗಳು ಬೀಳ್ತಾ ಇದಾವಲ್ಲ, ಕುಸಿದು ಕುಸಿದು ಬೀಳ್ತಾ ಇದಾವಲ್ಲ. ಅವ್ರು ಹೇಳಿದ್ರು 2000 ಇಸ್ವಿನಲ್ಲಿ ಯಾವುದೋ ಲಂಡನ್ನಲ್ಲಿ ಒಂದು ಬ್ರಿಡ್ಜಿನ ಸೇತುವೆ ಕುಸಿದಿದ್ರ ಬಗ್ಗೆ ಒಂದು ಉಲ್ಲೇಖ ಮಾಡ್ತಾರೆ. 2000 ವರ್ಷದದ್ದು, 2000 ವರ್ಷದ್ದು ಅಂತ ಹೇಳ್ತಾರೆ ಅವರು. ಲಂಡನ್ನಲ್ಲಿ ಸೇತುವೆ ಕುಸಿದಿದ್ದು ಹೇಳ್ತಾ ಇದ್ದಾರೆ. ಇವತ್ತು ದೇಶದಲ್ಲಿ ಬಿಹಾರ ಮತ್ತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಸೇತುವೆಗಳು, ನೂರಾರು ಸೇತುವೆಗಳು ಕುಸಿತಾ ಇದಾವಲ್ಲ, ಯಾರದ್ದದು? ಯಾರು ತಪ್ಪದು? ಈ ದೇಶವನ್ನ ಆಳುತ್ತಿರುವಂತವರು ತಪ್ಪಲ್ವಾ? ಪ್ರಧಾನಮಂತ್ರಿಗಳ ತಪ್ಪಲ್ವಾ ಇದು? ಸಂಬಂಧಪಟ್ಟ ಸಚಿವರ ತಪ್ಪಲ್ವಾ ಇದು? ನಮ್ಮ ಕರ್ನಾಟಕದಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳಿಗೆ ತಪ್ಪು ಯಾರ್ದ್ರಿ? ಇದರ ಬಗ್ಗೆ ಮಾತಾಡೋದಿಲ್ಲ. ಏನೋ ನ್ಯೂಸ್ ಅವರಲ್ಲಿ ನಿಮಗೆ ಬಿಗ್ ಬುಲೆಟ್ ಅಲ್ಲಿ ಟೈಮ್ ಹೋಗ್ಬೇಕು. ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡಿರುವಂತ ಶಿವಾಜಿ ಮೂರ್ತಿ ಬಿದ್ದಿದೆ, ಅದಕ್ಕೆ ಯಾರು ಹೊಣೆ? ಅದನ್ನು ಟೀಕೆ ಮಾಡಬೇಕಾಗಿದ್ದಂಥ ಒಬ್ಬ ಪತ್ರಕರ್ತ ಪ್ರಧಾನಮಂತ್ರಿಗಳು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ನಾ ಏನೋ ಸಾಧನೆ ಮಾಡ್ತೀನಿ ಅಂತವ್ರಲ್ಲ, ನಿರಂತರವಾಗಿ ರಸ್ತೆಗಳು ಕೆತ್ತು ಹೋಗ್ತಾ ಇದ್ದಾವೆ. ಇವತ್ತು ಗುಜರಾತ್ ಮಳೆ ನೀರಿನಲ್ಲಿ ಕಂಪ್ಲೀಟ್ ಜಲಪ್ರವಾಹ ಬಂದಿದೆ. ಗುಜರಾತ್ ಮಾಡಲ್, ಗುಜರಾತ್ ಮಾಡಲ್ ಅಂತೇಳಿ ಜನರಿಗೆ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಪಬ್ಲಿಕ್ ಟಿವಿ ರಂಗಣ್ಣ ಮಾತಾಡಿದ್ರ? ಮಾತಾಡೋದಿಲ್ಲ. ಯಾಕೆ? ಎಲೆಕ್ಷನ್ ಟೈಮ್ನಲ್ಲೇ ನರೇಂದ್ರ ಮೋದಿಯವರನ್ನ ವೈಭವೀಕರಿಸಿ ಸ್ಪೆಷಲ್ ಸ್ಟೋರಿಗಳನ್ನ ಮಾಡಿದವರಲ್ವಾ ಇವರು? ನಿವೃತ್ತಿ ಅಂಚಿನಲ್ಲಿರುವಂತಹ ರಂಗಣ್ಣ ಈ ರೀತಿಯಾಗಿ ಬದಲಾವಣೆ ಆಗ್ತಾರೆ ಅಂತೇಳಿ ಬಹುಶಃ ನಾನು ಅನ್ಕೊಂಡಿರ್ಲಿಲ್ಲ. 13 ವರ್ಷಗಳ ಹಿಂದೆ ಪಬ್ಲಿಕ್ ಟಿವಿ ಬಂದಾಗ ಕನ್ನಡದ ಪತ್ರಿಕೋದ್ಯಮದಲ್ಲಿ ಒಂದು ಹೊಸ ಬೆಳಕು ಬರುತ್ತೆ, ಒಂದು ಧ್ವನಿ ಆಗುತ್ತೆ, ಒಂದು ಹೊಸ ರೂಪ ಕೊಡ್ತಾರೆ ಪಬ್ಲಿಕ್ ಟಿವಿಯ ರಂಗಣ್ಣ ಅಂತ ನಾವು ತಿಳ್ಕೊಂಡಿದ್ವಿ. ಆದರೆ ರಂಗಣ್ಣ ಈ ರೀತಿಯಾಗಿ ಒಂದು ಪ್ರಧಾನಮಂತ್ರಿಗಳು ಮಾಡಿದ್ದು, ಉದ್ಘಾಟನೆ ಮಾಡಿದ್ದು ಮೂರ್ತಿಗೆ ಪ್ರಧಾನಮಂತ್ರಿಗಳಿಗೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಚುನಾವಣಾ ಸಮಯದಲ್ಲಿ ಅದೇ ಶಿವಾಜಿ ಮೂರ್ತಿಯನ್ನು ಇಟ್ಕೊಂಡು ವೋಟ್ ಕೇಳ್ತಾರೆ.
ಅದೇ ಸ್ಪೇಸ್ ಟೆಕ್ನಾಲಜಿ ಬಗ್ಗೆ ಮಾತನಾಡಿ ವೋಟ್ ಕೇಳ್ತಾರೆ. ಪಾರ್ಲಿಮೆಂಟಲ್ಲಿ ಏನೋ ಸೆಂಗೋಲನ್ನ ಹಿಡ್ಕೊಂಡು ಬಂದು ಹವನ ಹೋಮಗಳನ್ನ ಮಾಡ್ತಾರೆ. ಸಂವಿಧಾನವನ್ನು ಪಕ್ಕಕ್ಕಿಟ್ಟು ಇವರು ಮೂಢನಂಬಿಕೆಗಳಿಗೆ ಪ್ರಾತಿನಿಧ್ಯತೆ ಕೊಡ್ತಾರೆ. ಯಾವುದ್ರ ಬಗ್ಗೆ ಮಾತಾಡೋದಿಲ್ಲ. ಸ್ಪೆಷಲ್ ಸ್ಟೋರಿ ಇವರಿಗೇನೋ ಒಂದು ಬರುತ್ತೆ, ಆ ಚಾನೆಲ್ನ ಮುಖ್ಯಸ್ಥರು ಯಾರು, ಅವ್ರು ಹೇಳ್ದಂಗೆ ನಡಿಬೇಕಲ್ಲ. ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಪಬ್ಲಿಕ್ ಟಿವಿಯ ರಂಗಣ್ಣವರು ಮಾತಾಡ್ತಾ ಇದ್ದಾರೆ. ನಿಜಕ್ಕೂ ಇದನ್ನ ಅವರಿಂದ ನಿರೀಕ್ಷೆ ಮಾಡಿರಲಿಲ್ಲ. ಪ್ರಶ್ನೆ ಮಾಡಬೇಕಾಗಿತ್ತು. ಒಬ್ಬ ಪ್ರಧಾನಮಂತ್ರಿ ಆಗಲಿ, ಒಬ್ಬ ಮುಖ್ಯಮಂತ್ರಿ ಆಗಲಿ, ಒಬ್ಬ ಸಚಿವ ಆಗಲಿ, ಒಬ್ಬ ಶಾಸಕನಾಗಲಿ, ಒಬ್ಬ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಏನು ಅಧಿಕಾರಿಗಳಿದಾರಲ್ಲ, ಇಂಜಿನಿಯರ್ಸು, ಅವರನ್ನ ಪ್ರಶ್ನೆ ಮಾಡಬೇಕಾಗಿತ್ತು. ಪ್ರಧಾನಮಂತ್ರಿಗಳನ್ನು ಹೊಗಳುವ ಭರದಲ್ಲಿ ತನ್ನ ಕರ್ತವ್ಯವನ್ನು ಮರೆತರಲ್ಲ ಪಬ್ಲಿಕ್ ಟಿವಿಯ ರಂಗಣ್ಣ. ಬಹುಶಃ ನಿವೃತ್ತಿಯ ಅಂಚಿನಲ್ಲಿ ಒಂದು ಸಂದೇಶವನ್ನು ಕೊಡಬೇಕಾಗಿತ್ತು ಪಬ್ಲಿಕ್ ಟಿವಿಯ ರಂಗಣ್ಣವರು. ಆದರೆ ಎಲ್ಲದಕ್ಕಿಂತ ಕಡೆಯಾಗಿ ಇವತ್ತು ಬಾಯಿಗೆ ಬಂದಂಗೆ ಯಾರನ್ನೋ ಓಲೈಸೋದಕ್ಕೆ ತನ್ನ ಪತ್ರಿಕೋದ್ಯಮದ ಮುಸ್ಸಂಜೆಯ ಸಮಯದಲ್ಲಿ ಈ ರೀತಿ ಮಾಡ್ಕೊಳ್ತಾ ಇರೋದನ್ನು ನೋಡಿದ್ರೆ ನಿಜಕ್ಕೂ ನಾವು ಪತ್ರಕರ್ತರು ಯಾವ ಸ್ಥಿತಿಗೆ ಬಂದಿದ್ದೇವೆ, ಯಾವ ರೀತಿ ನೈತಿಕತೆಯನ್ನು ಉಳಿಸ್ಕೊಂಡಿದ್ವಿ, ಮೌಲ್ಯಗಳನ್ನು ಯಾವ ರೀತಿ ಹರಾಜಿಗೆ ಇಟ್ಕೊಂಡಿದ್ದೀವಿ ಅನ್ನೋದು ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಶಿವಾಜಿ ಮೂರ್ತಿ ಕೆಳಗಡೆ ಬಿದ್ದರೆ ಪ್ರಧಾನಮಂತ್ರಿಗಳು ತಪ್ಪಿಲ್ಲ, ಪರಶುರಾಮನ ಮೂರ್ತಿ ಕೆಳಗಡೆ ಬಿದ್ದರೆ ಶಾಸಕ ಸುನಿಲ್ ಕುಮಾರ್ ತಪ್ಪಿಲ್ಲ, ಅಯೋಧ್ಯೆಯಲ್ಲಿ ರಾಮ ಮಂದಿರ ನೀರು ಸುರಿತಾ ಇದ್ರೆ ಅದು ಯಾರದ್ದು ತಪ್ಪಿಲ್ಲ, ಪ್ರಧಾನಮಂತ್ರಿಗಳು ತಪ್ಪಿಲ್ಲ, ಅಲ್ಲಿ ಒಳಚರಂಡಿ ಕಟ್ಕೊಂಡಿದ್ರೆ ಯಾರದ್ದು ತಪ್ಪಿಲ್ಲ, ಪ್ರಧಾನಮಂತ್ರಿಗಳದ್ದು ಯಾವುದೂ ತಪ್ಪಿಲ್ಲ, ತಪ್ಪೆಲ್ಲವೂ ಸಹ ಜನಸಾಮಾನ್ಯರದು. ಇದು ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣನವರ ವ್ಯಾಖ್ಯಾನ, ಪಬ್ಲಿಕ್ ಟಿವಿಯ ರಂಗಣ್ಣನವರ ವಿಶ್ಲೇಷಣೆ. ಇದನ್ನ ಕೇಳ್ಕೊಂಡು ನಾವು ಮೂರ್ಖರಾಗಿ ಜೀವನ ಮಾಡ್ತಾ ಇದೀವಲ್ಲ, ನಾವು ಈ ದೇಶದ ಜನರು ಸಂವಿಧಾನದಲ್ಲಿ ಪ್ರಜೆಗಳೇ ಪ್ರಭುಗಳು ಅನ್ಕೊಂಡು ಜೀವನ ಮಾಡ್ತಾ ಇದ್ದೀರಲ್ಲ, ನಾವು ಪ್ರಭುಗಳು ಅನ್ನೋದು ಮರೆತು ಮೂರ್ಖರಾಗಿ ಜೀವನ ಮಾಡ್ತಾ ಇದ್ದೀವಿ, ನಿಶಕ್ತರಾಗಿ ಜೀವನ ಮಾಡ್ತಾ ಇದ್ದೀರಲ್ಲ. ಇದು ಈ ದೇಶ ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾರೋ, ವಿದೇಶಿಗರ ಕೈಗೆ ಯಾವತ್ತು ಕೊಡ್ತಾರೋ ಗೊತ್ತಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.